ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತೆ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ದೇವಿ ಮಹಾತ್ಮೆ ಶ್ರವಣಯಜ್ಞದಲ್ಲಿ ಕಳೆದ ಉಪನ್ಯಾಸದಲ್ಲಿ ದೇವಿ ದುರ್ಗೆಯ ನಾಮದಲ್ಲಿರಬಹುದಾದಂಥ ಆಂತರ್ಯವನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ದೇವಿ ಮಹಾತ್ಮೆಯ ಪ್ರಥಮ ಚರಿತ್ರೆಯನ್ನು ಆರಂಭಿಸುವ ಮುನ್ನ ಹಿಂದಿನ ಅಧ್ಯಾಯದ ಕೊನೆಯಲ್ಲಿ ಮಾರ್ಕಂಡೇಯರನ್ನ ಕೌಷ್ಟ್ರಿಕಿ ಅನ್ನುವಂಥ ಶಿಷ್ಯ ಕೇಳುವಂಥ ಮಾತು. ಮಾರ್ಕಂಡೇಯ ಮಹಾಪ್ರಾಜ್ಞ ಸರ್ವಶಾಸ್ತ್ರ ವಿಶಾರದ ವಕ್ತುಮರ್ಹಸ್ಯ ಶೇಷೇಣ ದೇವೀ ಮಾಹಾತ್ಮ್ಯಮುತ್ತಮಂ ಕಾಚೇಯೇ ಚಂಡಿಕಾದೇವಿ ಮಹಾಮಾಯೇತಿ ಗೀಯತೆ ಅಂತ ಪ್ರಶ್ನೆ ಮಾಡ್ತಾನೆ. ಹೇ ಮಹಾಪ್ರಾಜ್ಞರಾದ ಸರ್ವಶಾಸ್ತ್ರ ವಿಶಾರದರಾದಂಥ ಮಾರ್ಕಂಡೇಯ ಮಹರ್ಷಿಗಳೇ, ನನಗೆ ಅತ್ಯಂತ ಉತ್ತಮವಾದಂಥ ದೇವಿ ಮಹಾತ್ಮೆಯನ್ನು ಸಂಪೂರ್ಣವಾಗಿ ತಿಳಿಸಿಕೊಡಿ ಮತ್ತು ಆ ದೇವಿಯನ್ನು ಯಾಕಾಗಿ ಚಂಡಿಕಾ, ಮಾಯಾ ಹೀಗೆ ಅನೇಕ ಹೆಸರುಗಳಿಂದ ಕರೀತಾರೆ, ದಯಮಾಡಿ ಈ ದೇವಿಯ ಅನೇಕ ವಿಧವಾದಂಥ ವಿಚಾರಗಳನ್ನು ಸವಿವರವಾಗಿ ನನಗೆ ತಿಳಿಸಿಕೊಡಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡುತ್ತಾನೆ. ಆಗ ಮಾರ್ಕಂಡೇಯ ಮಹಾಮುನಿಗಳು ಆರಂಭ ಮಾಡ್ತಾರೆ. ಇಲ್ಲಿಂದ ಪ್ರಥಮ ಚರಿತ್ರೆ ಆರಂಭವಾಗತ್ತೆ ದೇವಿ ಮಹಾತ್ಮೆಯಲ್ಲಿ. ಮತ್ತೊಂದು ಗಮನಿಸಬೇಕಾದ ಅಂಶ ಏನಪ್ಪ ಅಂದರೆ, ಈಗ ಮುಂದೆ ಹೇಳಲಿರಬಹುದಾದಂಥ ಶ್ಲೋಕದಿಂದಲೇ ಚಂಡೀಯಾಗಕ್ಕೆ ವಿನಿಯೋಗಿಸುವಂಥ ಮಂತ್ರಗಳು ಆರಂಭವಾಗತ್ತೆ ಅನ್ನುವುದನ್ನು ತಾವು ಗಮನಿಸಬೇಕು ಅಂತ. ಸಾವರ್ಣಿ ಸೂರ್ಯತನಯ ಯೋ ಮನುಃ ಕಥ್ಯತೇಷ್ಟಮಃ ನಿಶಾಮಯ ತದುತ್ಪತ್ತಿಂ ವಿಸ್ತಾರಾದ್ ಗದತೋ ಮಮ. ಅಯ್ಯ, ಎಂಟನೇ ಮನು ಅಂತ ಹೇಳಲ್ಪಡಬಹುದಾದಂಥ ಸೂರ್ಯತನಯ ಸಾವರ್ಣಿಯ ಉತ್ಪತ್ತಿಯ ಚರಿತ್ರೆಯನ್ನು ನಾನು ನಿನಗೆ ವಿಸ್ತಾರವಾಗಿ ಹೇಳ್ತೇನೆ, ಇದನ್ನು ನೀನು ಕೇಳು ಅಂತ ಹೇಳ್ತಾರೆ. ಇದು ಪ್ರಶ್ನೆ ಬರಬಹುದು ಬಹಳಷ್ಟು ಜನಗಳಿಗೆ, ಇದು ಹೇಗೆ ಮಂತ್ರವಾಗುತ್ತೆ ಅಂತ. ಏಕೆಂದರೆ ದೇವಿ ಮಹಾತ್ಮೆಯ ಪ್ರತಿಯೊಂದು ಸಾಲು ಸಹ ಮಂತ್ರಮಯವಾಗಿದೆ. ಮಂತ್ರಮಯವಾಗಿರುವ ಕಾರಣದಿಂದಲೇ ಆ ಚಂಡೀಯಾಗಕ್ಕೆ ಈ ದೇವಿ ಮಹಾತ್ಮೆಯ ಸಾಲುಗಳನ್ನು ಉಪಯೋಗ ಮಾಡಿಕೊಂಡು ಹೋಮ ಮಾಡ್ತಾರೆ, ಹವಿರ್ಪ್ರದಾನ ಮಾಡುತ್ತಾರೆ. ಅಲ್ಲ, ವಿಸ್ತಾರವಾಗಿ ನಾನು ಮನುವಿನ ಕಥೆಯನ್ನು ಹೇಳ್ತೇನೆ ಅಂತ ಹೇಳುವುದು ಹೇಗೆ ಮಂತ್ರವಾಗತ್ತೆ ಅನ್ನುವಂಥದ್ದು ಒಂದು ಕುತೂಹಲಕಾರಿಯಾದಂಥ ಚಿಂತನೆ. ಹೀಗಾಗಿ ನಾವು ಇದರಲ್ಲಿರಬಹುದಾದಂಥ ಆ ದೇವಿ ಯಾವ ರೀತಿ ರಹಸ್ಯವಾಗಿ ಬೀಜಾಕ್ಷರ ರೂಪದಿಂದ ಅಡಕವಾಗಿದ್ದಾಳೆ ಅನ್ನುವುದನ್ನು ನೋಡುವ ಪ್ರಯತ್ನವನ್ನು ಮಾಡೋಣ. ಆದ್ದರಿಂದ ಕೇಳುಗರಲ್ಲಿ ಪ್ರಾರ್ಥನೆ ಏನಪ್ಪ ಅಂದರೆ, ದೇವಿ ಮಹಾತ್ಮೆಯ ಎಲ್ಲ ಸಾಲುಗಳು ಮಂತ್ರಮಯವಾಗಿದೆ. ಕೆಲವು ಸಾಲುಗಳಲ್ಲಿ ಬೀಜಾಕ್ಷರವು ನಿಕ್ಷಿಪ್ತ ಮಾಡಿದ್ದಾರೆ ಋಷಿಗಳು. ಹಾಗಾಗಿ ಈ ದೇವಿ ಮಹಾತ್ಮೆಯನ್ನು ಶ್ರದ್ಧಾ ಭಕ್ತಿಗಳಿಂದ ಪಾರಾಯಣ ಮಾಡುವುದರಿಂದ ಆ ದೇವಿಯ ಮಂತ್ರವನ್ನು ಹೇಳುವುದರ ಜೊತೆ ಜೊತೆಗೆ ಆ ಬೀಜಾಕ್ಷರಗಳನ್ನು ರಹಸ್ಯವಾಗಿ ಹೇಳಿದರ ಪುಣ್ಯ ಮತ್ತು ವಿಶೇಷವಾದಂಥ ದೇವಿಯ ಅನುಗ್ರಹ ಖಂಡಿತವಾಗಿ ಲಭ್ಯವಾಗುತ್ತೆ ಅಂತ. ಆತ್ಮೀಯರೇ, ದೇವಿ ಮಹಾತ್ಮೆಗೆ ಸರಿಸುಮಾರು 12 ವ್ಯಾಖ್ಯಾನಗಳು ಇದ್ದಾವೆ ಅಂತ ಹೇಳಿ ಹಿರಿಯರು ಹೇಳುತ್ತಾರೆ. ಅವರೆಲ್ಲರೂ ಸಹ ಮತ್ತೆ ಋಷಿ ಸಮಾನರಾದಂಥ ವಿವಿಧ ಔಪಾಸಕರಾಗಿದ್ದಾರೆ. ಅದರಲ್ಲಿ ಅಗ್ರಗಣ್ಯರು ಮಹಾತ್ಮರು ಅನಿಸಿಕೊಂಡವರು ಅಪ್ಪಯ್ಯ ದೀಕ್ಷಿತರು, ಮಹಾನ್ ದೇವಿಯ ಔಪಾಸಕರಾಗಿದ್ದರು ಅಂತ. ಅವರು ಈ ದೇವಿ ಮಹಾತ್ಮೆಯಲ್ಲಿನ ಸಾಲುಗಳಲ್ಲಿ ಹೇಗೆ ಬೀಜಾಕ್ಷರಗಳು ಅಡಕವಾಗಿದೆ ಅನ್ನುವುದನ್ನು ವೇದಗಳ ಆಧಾರದ ಮೇಲೆ ತಮ್ಮ ತಪಸ್ಸಾಧನೆಯಿಂದ ನಮಗೆ ತೋರಿಸಿಕೊಟ್ಟಿದ್ದಾರೆ. ಈ ಪ್ರಕ್ರಿಯೆಯನ್ನು, ಅಂದರೆ ಸಾಲುಗಳಲ್ಲಿ ರಹಸ್ಯವಾದಂಥ ಆ ಬೀಜಾಕ್ಷರಗಳನ್ನು ಹೊರತೆಗೆಯಲಿಕ್ಕೆ ಒಂದು ಪ್ರಕ್ರಿಯೆ ಅಂತ ಹೇಳ್ತಾರೆ. ಅದನ್ನು ಮಂತ್ರೋತ್ಥಾನ ಅಂತ ಹೇಳ್ತಾರೆ. ಆ ಮೂಲಕ ನಾವು ಈ ಸಾಲಿನಲ್ಲಿ ಹೇಗೆ ಅಮ್ಮನವರ ಬೀಜಾಕ್ಷರ ಅಡಕವಾಗಿದೆ ಅನ್ನುವುದನ್ನು ನೋಡುವ ಪ್ರಯತ್ನ ಮಾಡೋಣ. ನೋಡಿ, ಜಗನ್ಮಾತೆಗೆ ಅನೇಕಾನೇಕ ಬೀಜಾಕ್ಷರಗಳು ಇದ್ದಾವೆ. ಅದರಲ್ಲಿ ಪ್ರಧಾನವಾದದ್ದು ಭುವನೇಶ್ವರಿ ಬೀಜಾಕ್ಷರ. ದೇವಿ ಮಹಾತ್ಮೆ ಆರಂಭವಾಗುವಂಥದ್ದು ಸಾವರ್ಣಿ ಅಂತ. ಸಾ ಅನ್ನುವಂಥದ್ದು ಮೊದಲನೆಯ ಅಕ್ಷರ. ಸಾ ಅಂತಂದ್ರೆ ಅರ್ಥ ಆಕೆ ಅಂತ. ದೇವಿ ಉಪನಿಷತ್ತಿನಲ್ಲಿ ಹೀಗೆ ಆರಂಭವಾಗುತ್ತೆ: ಸೈಷಾ ಜಗದಂಡ ಮಸೃಜತ ಸೈಷಾ ದೇವಿ ಇದಮಗ್ರಮಾಸೀತ್ ಅಂತ. ಸೈಷಾ ಅನ್ನುವ ಪದದಿಂದ ಆರಂಭವಾಗುತ್ತೆ ಉಪನಿಷತ್ತು. ಸಾವರ್ಣಿ ಅನ್ನುವ ಶಬ್ದದಿಂದ ಆರಂಭವಾಗುತ್ತೆ ದೇವಿ ಮಹಾತ್ಮೆ. ಸಾ ಅಂದರೆ ಆಕೆ ಅಂತ. ನೋಡಿ, ಹತ್ತಿರದಲ್ಲಿ ಇದ್ದರೆ ಈಕೆ ಅಂತ ಕರೀತೇವೆ, ದೂರದಲ್ಲಿದ್ದರೆ ಆಕೆ ಅಂತ ಹೇಳ್ತೇವೆ. ಹಾಗೆ ಸಾ ಅಂದರೆ ಆಕೆ, ಏಷ ಅಂದರೆ ಈಕೆ ಅಂತ. ಅಂದರೆ ಯಾರ ಬಗ್ಗೆ ಈಗ ನಾವು ಹೇಳಲು ಆರಂಭವನ್ನು ಮಾಡ್ತಾ ಇದ್ದೇವೆಯೋ ಆಕೆ ಸಾ, ಅವಳು ಅಗ್ರಮಾಸೀತ್, ಈ ಸೃಷ್ಟಿಗೆಲ್ಲ ಪೂರ್ವದಲ್ಲೇ ಇರುವವಳು. ಸ ಏಷಾ ಜಗದಂಡಮಸೃಜತ, ಯಾರ ಬಗ್ಗೆ ನಾವು ಚಿಂತನೆಯನ್ನು ಆರಂಭವನ್ನು ಮಾಡ್ತಾ ಇದ್ದೇವೆಯೋ ಆಕೆ ಈ ಜಗತ್ತೆಂಬ ಅಂಡವನ್ನು ಸೃಷ್ಟಿ ಮಾಡಿದವಳು, ತ್ರಿಮೂರ್ತಿಗಳನ್ನು ಸೃಷ್ಟಿಸಿದವಳು, ದೇವ ಋಷಿಗಳನ್ನು ಸೃಷ್ಟಿಸಿದವಳು, ಎಲ್ಲಕ್ಕೂ ಮೂಲ ಕಾರಣಳು ಅಂತ ಆ ಉಪನಿಷತ್ತು ಹೇಳುತ್ತೆ. ಹೀಗಾಗಿ ಉಪನಿಷತ್ತು ಆರಂಭವಾಗುವಂಥದ್ದು ಸಾ ಏಷಾ ಅಂತ, ದೇವಿ ಮಾಹಾತ್ಮೆಯಲ್ಲಿ ಆರಂಭವಾಗುವಂಥದ್ದು ಸಾ ವರ್ಣಿ, ಸಾವರ್ಣಿ ಅನ್ನುವಂಥದ್ರಿಂದ. ಹೀಗಾಗಿ ಇಲ್ಲಿ ಸಾ ಅಂತ ಯಾಕಾಗಿ ಕರೆದರು ಅನ್ನುವುದು ಒಂದು ಪ್ರಧಾನವಾದಂಥ ಚಿಂತನೆ. ನೋಡಿ, ಸೃಷ್ಟಿಗೂ ಪೂರ್ವದಲ್ಲಿ ಪರತತ್ವ ಅಂತ ಅನಿಸಿಕೊಂಡಿರಬಹುದಾದ ಆ ಪರಬ್ರಹ್ಮಶಕ್ತಿ ಮಾತ್ರ ಇತ್ತು. ಅದು ಕೇವಲ ಚೈತನ್ಯ, ಅದು ನಿರ್ವಿಕಾರ, ನಿರ್ಗುಣ, ತಟಸ್ಥ ಹೀಗೆ ಅಂತ. ಅದಕ್ಕೆ ತತ್ ಅನ್ನುವ ಹೆಸರಿನಿಂದಲೂ ಕರೆದಿದ್ದಾರೆ ವೇದಗಳಲ್ಲಿ, ಉಪನಿಷತ್ತುಗಳಲ್ಲಿ ಅಂತ. ಅಂದರೆ ಎಲ್ಲ ವಿಷಯವನ್ನ ಹೇಳಬಹುದು, ಆದರೆ ಭಗವತ್ ತತ್ವವನ್ನು ಹೇಳುವಾಗ ವೇದಗಳು ಉಪನಿಷತ್ತುಗಳು ತತ್ ಅಂತ ಹೇಳಿ ಸುಮ್ಮನಾಗಿಬಿಡುತ್ತೆ ಅಂತ. ವೇದಗಳೂ ಸಹ ಆ ತತ್ ಅನ್ನುವಂಥದ್ದರ ಬಗ್ಗೆ ವರ್ಣನೆ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ವೇದಗಳು ಹೇಳದ ವಿಚಾರಗಳಿಲ್ಲ. ಆದರೆ ಭಗವತ್ ತತ್ವದ ವಿಚಾರದಲ್ಲಿ ಅದು ಹೇಳಲು ಸಾಧ್ಯವಾಗದೆ ತತ್ ಅಂತ ಮೌನವಾಗಿ ಬಿಡುತ್ತೆ. ಆದ್ದರಿಂದಲೇ ಲಲಿತಾ ಸಹಸ್ರನಾಮದಲ್ಲಿ ಆ ವಾಗ್ದೇವತೆಗಳು ಅಮ್ಮನನ್ನ ಸ್ತೋತ್ರ ಮಾಡುತ್ತಾ ಚಿತಿಹಿ ತತ್ಪದ ಲಕ್ಷಾರ್ಥ ಚಿದೇಕರಸರೂಪಿಣಿ ಅಂತ ಹೇಳಿ ಕರೀತಾರೆ. ತತ್ಪದ ಲಕ್ಷ್ಯವೂ ಜಗನ್ಮಾತೆಯೇ, ಹಾಗೆ ಆ ತತ್ಪದ ಅರ್ಥವೂ ಜಗನ್ಮಾತೆಯೇ ಆಗಿದ್ದಾಳೆ. ಹೀಗಾಗಿ ನಿರ್ಗುಣ ನಿರಾಕಾರವಾದ ಚೈತನ್ಯ ಅನಿಸಿದಂತಹ ತತ್ತೆಂಬ ಪರಬ್ರಹ್ಮವನ್ನ ಪುಲ್ಲಿಂಗದಲ್ಲಿ ಹೇಳುವಾಗ ಸಹಾ ಅಂತ ಕರೀತಾರೆ. ಸ್ತ್ರೀಲಿಂಗ ರೂಪದಲ್ಲಿ ಹೇಳಬೇಕಾದರೆ ಸಾ ಅಂತ ದೀರ್ಘವಾಗಿ ಹೇಳ್ತಾರೆ. ಹೀಗಾಗಿ ದೇವಿ ಮಹಾತ್ಮೆಯಲ್ಲಿ ಆರಂಭಿಸಿದ್ದು ಪರಬ್ರಹ್ಮ ಸ್ವರೂಪಳಾದ ಜಗನ್ಮಾತೆಯಿಂದಲೇ ಅಂತ ತಿಳಿಯಬೇಕು. ಹೀಗಾಗಿ ಸಾವರ್ಣಿ, ಸಾ, ಆಕೆಗೆ ಒಂದು ವರ್ಣ ಇದೆಯಂತೆ. ಇಲ್ಲಿ ವರ್ಣ ಅಂದರೆ ಬಣ್ಣ ಅಂತಲೂ ಅರ್ಥ ಇದ್ದರೂ ಸಹ ಪ್ರಧಾನವಾಗಿ ಈ ಸಂದರ್ಭದಲ್ಲಿ ತೆಗೆದುಕೊಳ್ಳಬೇಕಾದ್ದು ಅರ್ಥ ಅಕ್ಷರ ಅಂತ ಅಥವಾ ಮಂತ್ರ ಅಂತ. ಹಾಗಾಗಿ ಸಾವರ್ಣಿ ಅಂತಂದ್ರೆ ಆಕೆಗೆ ಸಂಬಂಧಿಸಿದ ಮಂತ್ರ ಅಂತ. ಆಕೆಗೆ ಸಂಬಂಧಿಸಿದ ಮಂತ್ರ ಯಾವುದು ಅಂತಂದ್ರೆ ಈಂ ಅನ್ನುವಂಥ ಶಕ್ತಿ ಬೀಜ. ಪರಬ್ರಹ್ಮನ ಬೀಜಾಕ್ಷರ ಓಂಕಾರ, ಅದನ್ನ ಪ್ರಕಟ ಪ್ರಣವ ಅಂತ ಹೇಳ್ತಾರೆ. ಆ ಪರಬ್ರಹ್ಮನ ಶಕ್ತಿಯ ಬೀಜಾಕ್ಷರವನ್ನ ಈಂಕಾರ ಅಂತ ಹೇಳ್ತಾರೆ. ಇದನ್ನ ಗುಪ್ತ ಪ್ರಣವ ಅಂತ ಹೇಳ್ತಾರೆ. ತಾಂ ಪದ್ಮಿನೀಂ ಈಂ ಶರಣವಹಂ ಪ್ರಪದ್ಯೆ ಅಂತ ವೇದಗಳಲ್ಲೂ ಹೇಳಿದೆ. ಆದ್ದರಿಂದ ಸೃಷ್ಟಿಪೂರ್ವದಲ್ಲಿರುವಂತಹ ಪರಮಾತ್ಮ ಓಂಕಾರ ಸ್ವರೂಪ.
ಅವನು ಸೃಷ್ಟಿಸಬೇಕು ಅಂತ ಸಂಕಲ್ಪಿಸಿದಾಗ ವ್ಯಕ್ತವಾದ ಆತನ ಶಕ್ತಿಯೇ ಈಂ ಅನ್ನುವಂತಹ ಸಕಲ ಬ್ರಹ್ಮಾಂಡವೆಲ್ಲ ವ್ಯಾಪಿಸಿದಂತಹ ಆ ಶಕ್ತಿ ಸ್ವರೂಪ ಅಂತ. ಹೀಗಾಗಿ ಒಟ್ಟಾರೆ ಸಾವರ್ಣಿ ಅನ್ನುವುದಕ್ಕೆ ಅರ್ಥ ಏನಪ್ಪಾ ಅಂದರೆ ಈಂ ಅನ್ನುವಂಥ ಬೀಜಾಕ್ಷರ ಈಗ ಹೊರಗಡೆ ಬಂತು ಅಂತ. ಈ ಎರಡನೇ ಹಂತದಲ್ಲಿ ಸೂರ್ಯತನಯ, ಸಾವರ್ಣಿ ಸೂರ್ಯತನಯ ಅಂತಿದೆ. ಅಂದರೆ ಸೂರ್ಯನ ಮಗ ಅಂತ ವಾಚ್ಯಾರ್ಥವಾಗತ್ತೆ, ಮೇಲಿನ ಅರ್ಥ. ಆದರೆ ಇದರ ಪರಮಾರ್ಥವನ್ನು ತಿಳಿಯಬೇಕು. ಸೂರ್ಯತನಯ, ಸೂರ್ಯ ಅಂದರೆ ಯಾರು? ಅವನು ಸಂಪೂರ್ಣವಾಗಿ ಅಗ್ನಿಯ ಗೋಳವೇ ಆಗಿಬಿಟ್ಟಿದ್ದಾನೆ, ಅಗ್ನಿಯನ್ನು ಬಿಟ್ಟು ಮತ್ತೇನೂ ಇಲ್ಲ. ಹೀಗಾಗಿ ಅಗ್ನಿಯ ಬೀಜಾಕ್ಷರ ಇಲ್ಲಿ ತೆಗೆದುಕೊಳ್ಳಬೇಕು ಅಂತ ಹೇಳ್ತಾರೆ. ಅಗ್ನಿಯ ಬೀಜಾಕ್ಷರ ರ ಅನ್ನುವಂಥದ್ದನ್ನು ವೇದಗಳು ಹೇಳಿದೆ. ಹೀಗಾಗಿ ಮೊದಲನೆಯ ಹಂತದಲ್ಲಿ ಸಾವರ್ಣಿ ಅಂತಂದ್ರೆ ಈಂ ಅನ್ನುವ ಬೀಜಾಕ್ಷರ ನಮಗೆ ದರ್ಶನವಾಯಿತು. ಎರಡನೆಯ ಹಂತದಲ್ಲಿ ಸೂರ್ಯತನಯ ಅಂದರೆ ನಮಗೆ ರಾ ಅನ್ನುವಂಥ ಬೀಜಾಕ್ಷರ, ಅಗ್ನಿ ಬೀಜಾಕ್ಷರ ದರ್ಶನವಾಯಿತು. ಮೂರನೆಯ ಹಂತದಲ್ಲಿ ಈಗ ನೋಡಬೇಕಾದ್ದು ಯೋ ಮನುಹು ಕಥ್ಯತೇಷ್ಟಮಃ ಅಂತ ಹೇಳಿದ್ದಾರೆ. ಇಲ್ಲಿ ಮನುಹು ಅಂತಂದ್ರೆ ಮಂತ್ರ ಅನ್ನುವ ಅರ್ಥದಲ್ಲಿ ತಿಳಿಯಬೇಕು ಅಂತ ಹೇಳ್ತಾ ಯೋ ಕಥ್ಯತೆ ಅಷ್ಟಮಃ ಅಂತ ಹೇಳ್ತಾರೆ. ಅಂದರೆ ಯಾ ಅನ್ನುವ ಅಕ್ಷರದಿಂದ ಅಷ್ಟಮಃ ಅಂತಂದ್ರೆ ಎಂಟನೇ ಅಕ್ಷರ ಯಾವುದು ಅಂತ ನೋಡಬೇಕು ಯಾ ಅನ್ನುವಂಥ ಆ ಸಾಲಿನಲ್ಲಿ. ಅಂದರೆ ವರ್ಣಮಾಲೆಯ ಯವರ್ಗ ಅಂತ ಕೊನೆಯಲ್ಲಿರುತ್ತಲ್ಲ, ಆ ಸಾಲಿನಲ್ಲಿ ಎಂಟನೇ ಅಕ್ಷರವನ್ನು ಗಮನಿಸಿ ಅಂತ ಹೇಳ್ತಾರೆ. ಯಾವುದು ಹಾಗಾದರೆ ಎಂಟನೇ ಅಕ್ಷರ? ಯ, ರ, ಲ, ವ, ಶ, ಷ, ಸ, ಹ. ಹ ಅನ್ನುವಂಥದ್ದು ಎಂಟನೆಯ ಅಕ್ಷರ ಅಂತ ಈಗ ನಾವು ತಿಳಿದುಕೊಂಡ್ವಿ. ಮೊದಲನೆಯ ಬೀಜಾಕ್ಷರ ದರ್ಶನವಾಗಿದ್ದು ಈಂಕಾರ, ಆಮೇಲೆ ರ, ಈಗ ಕೊನೆಯಲ್ಲಿ ಬಂದದ್ದು ಹ. ಒಟ್ಟಾರೆ ಈಗ ಹೇಳುವುದಾದರೆ ಈಂ ರ ಹ ಅಂತಾಯಿತು. ಈಗ ಈ ಮೂರನ್ನ ಹಿಂದು ಮುಂದಾಗಿ ಹೇಳಬೇಕು ಅಂತ. ಆ ಹಿಂದು ಮುಂದಾಗಿ ಹೇಳಿದಾಗ ಏನಾಗುತ್ತೆ ಅಂತಂದ್ರೆ ಹ ರ ಈಂ ಅಂತಾಗತ್ತೆ. ಇದು ಬಿಡಿ ಬಿಡಿಯಾಗಿ ಹೇಳುವಾಗ ಹರ ಈಂ, ಇದನ್ನು ಸೇರಿಸ್ರಪ್ಪ ಅಂತಾರವರು. ಸೇರಿಸಿದಾಗ ಏನಾಗತ್ತೆ? ಹ ರ ಈಂ ಅನ್ನುವಂಥದ್ದು ಹ್ರೀಂ ಅನ್ನುವಂಥ ಮಹಾಬೀಜಾಕ್ಷರವಾಗತ್ತೆ.
ಹ್ರೀಂಕಾರಿ ಹ್ರೀಮತಿ ಹೃದಯ ಹೇಯೋಪಾದೇಯ ವರ್ಜಿತ ಅಂತ ಮತ್ತೆ ಮತ್ತೆ ವಾಗ್ದೇವತೆಗಳು ಆ ಜಗನ್ಮಾತೆಯನ್ನು ಪ್ರಾರ್ಥನೆ ಮಾಡ್ತಾರೆ. ಹೀಗಾಗಿ ಹ್ರೀಂ ಬೀಜಾದಿ ದೇವತೆ ಯಾವಾಕೆ ಇದ್ದಾಳೋ ಆಕೆಯ ಚರಿತ್ರೆಯನ್ನ ನಾನು ನಿನಗೆ ವಿಸ್ತಾರವಾಗಿ ಹೇಳುತ್ತೇನೆ ಕೇಳು ಅಂತ ಹೇಳಿ ವಿಶೇಷವಾದ ಅರ್ಥದಲ್ಲಿ, ಗೂಢಾರ್ಥದಲ್ಲಿ, ರಹಸ್ಯಾರ್ಥದಲ್ಲಿ ಮಾರ್ಕಂಡೇಯ ಮಹರ್ಷಿಗಳು ಹೇಳ್ತಾ ಇದ್ದಾರೆ ಅಂತ. ಹಾಗಾದರೆ ಇದು ಮನುವಿನ ಕಥೆಯೋ ಅಥವಾ ಅಮ್ಮನ ಕಥೆಯೋ ಅಂತ ಪ್ರಶ್ನೆ ಮಾಡಿದರೆ ಇದು ಅಮ್ಮನ ಕಥೆಯೇ. ಆದ್ದರಿಂದಲೇ ದೇವಿ ಮಾಹಾತ್ಮೆಯ ಪ್ರಪ್ರಥಮ ಸಾಲಿನಲ್ಲೇ ಹ್ರೀಂ ಬೀಜಾಕ್ಷರದ ಅಧಿದೇವತೆಯಾದ ಜಗನ್ಮಾತೆಯಿಂದಲೇ ಆರಂಭ ಮಾಡ್ತಾ ಇದ್ದಾರೆ. ಮತ್ತು ಈ ಚಂಡೀಯಾಗದಲ್ಲಿ ಯಾಕಾಗಿ ಈ ಸಾಲುಗಳನ್ನು ವಿನಿಯೋಗ ಮಾಡ್ತಾರೆ ಅಂದರೆ ಇದರಲ್ಲಿ ಎಲ್ಲವೂ ಮಂತ್ರಮಯವಾಗಿದ್ದರೂ ಸಹ ಬೀಜಾಕ್ಷರಗಳಿಂದಲೂ ಕೂಡಿರುವುದರಿಂದ ಇದು ಮಹಾವಿಶೇಷವಾದಂಥ ದೇವಿ ಮಹಾತ್ಮೆಯ ಗ್ರಂಥ ಅಂತ ಅನಿಸಿದೆ ಅಂತ. ಏಕೆಂದರೆ ಕುಲಾಂಗನೆ ಆಗಿರಬಹುದಾದಂಥ ಸ್ತ್ರೀ ಹೊರಗಡೆ ಹೆಚ್ಚು ಪ್ರಕಟವಾಗುವುದಿಲ್ಲ, ಅವಳು ಯಾವಾಗಲೂ ಗುಪ್ತವಾಗಿರಲಿಕ್ಕೆ ಬಯಸ್ತಾಳೆ. ಹಾಗಾಗಿ ಜಗನ್ಮಾತೆ ಅಂತಹ ಕುಲಾಂಗನೆ ಈ ಸಾಲುಗಳಲ್ಲಿ ತಾನು ಇದ್ದೇನೆ ಅಂತ ತೋರಿಸಿಕೊಳ್ಳೋದಿಲ್ಲ, ಗುಪ್ತವಾಗಿರ್ತಾಳೆ. ಯಾರು ಸಾಧಕರಿರ್ತಾರಲ್ಲ, ಅಮ್ಮನ ದರ್ಶನ ಮಾಡಬೇಕು, ಅಮ್ಮನನ್ನು ತಿಳಿಯಬೇಕು, ಅಮ್ಮನನ್ನೇ ಹೊಂದಬೇಕು ಅನ್ನುವಂಥ ಕುತೂಹಲವನ್ನು ಹೊಂದಿರುವಂತಹ ಭಕ್ತರು ಪಾರಾಯಣ ಮಾಡ್ತಾರಲ್ಲ, ಅಂತಹ ಮಹಾಭಕ್ತರಿಗೆ, ಅಮ್ಮನ ಔಪಾಸಕರಿಗೆ ಮಾತ್ರ ಅಮ್ಮ ತಾನು ಇದರಲ್ಲಿ ಹೀಗೆ ಇದ್ದೇನೆ ಅಂತ ತನ್ನನ್ನು ತಾನು ತೋರಿಸಿಕೊಳ್ತಾಳೆ. ಹೀಗಾಗಿ ನಾವೂ ಸಹ ಅಮ್ಮನವರು ಈ ದೇವಿ ಮಹಾತ್ಮೆಯಲ್ಲಿ ಪ್ರತಿ ಸಾಲಿನಲ್ಲೂ ಸಹ ವಿವಿಧ ರೂಪದಲ್ಲಿ ಇರ್ತಾಳೆ ಅನ್ನುವುದನ್ನು ಗಮನಿಸ್ತಾ ಮುಂದಿನ ಉಪನ್ಯಾಸದಲ್ಲಿ ಆ ಚಿಂತನೆಯನ್ನು ಮುಂದುವರಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.